ಹಾಯ್ ಫ್ರೆಂಡ್ಸ್, ಪ್ರಪಂಚದ ಅತಿ ಬುದ್ಧಿವಂತ ಜನರು ಜಟಿಲವಾದ ಸಮಸ್ಯೆಗಳನ್ನು ಹೇಗೆ ಸುಲಭವಾಗಿ ಪರಿಹರಿಸುತ್ತಾರೆ? ಅದಕ್ಕೆ ಉತ್ತರ mental models. ವಾರೆನ್ ಬಫೆಟ್ ರವರು ತನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಂಥ ಚಾರ್ಲಿ ಮುಂಗರ್ ಬಗ್ಗೆ ಹೇಳ್ತಾರೆ. ಚಾರ್ಲಿ ಮುಂಗರ್ ಅವರು ವಿಶ್ವದ ಅತ್ಯುತ್ತಮ ಮೂವತ್ತು ಸೆಕೆಂಡ್ ಮೆದುಳನ್ನು ಹೊಂದಿದಂಥ ವ್ಯಕ್ತಿ ಅಂತ. ಅಂದರೆ ಅವರು ಯಾವುದೇ ವಾಕ್ಯವನ್ನು ಮುಗಿಸುವ ಮೊದಲೇ ಆ ಸಂಪೂರ್ಣ ವಿಷಯವನ್ನು ಅರ್ಥ ಮಾಡಿಕೊಳ್ಳುವಂಥವರಾಗಿದ್ದರು. ಇದಕ್ಕೆ ಕಾರಣ ಅವರ mental models. ಹೌದು, mental models ಸಂಕೀರ್ಣ ವಿಷಯಗಳನ್ನು, ಕಷ್ಟಕರ ವಿಷಯಗಳನ್ನು ಸುಲಭವಾಗಿ ವಿವರಿಸುವಂಥ ಪರಿಕಲ್ಪನೆಗಳಾಗಿವೆ. ಹೇಗೆ ಎಕನಾಮಿಕ್ಸ್ ಅರ್ಥ ಮಾಡಿಕೊಳ್ಳಲು supply and demand best mental model ಆಗಿದೆಯೋ, ಅದೇ ರೀತಿ ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನು ಪ್ರಯಾರಿಟೈಸ್ ಮಾಡುವಾಗ ಐಸೆನ್ಹೋವರ್ ಮ್ಯಾಟ್ರಿಕ್ಸ್ ಮತ್ತು eighty twenty principle best mental ಮಾಡೆಲ್ಸ್ಗಳಾಗಿರ್ತವೆ. ನಿಮ್ಮ ಮೆದುಳು ಒಂದು ಪ್ಯಾಟರ್ನ್ ರೆಕಗ್ನೈಸಿಂಗ್ ಮಷಿನ್ ಇದ್ದಾಗೆ ಅಂತ ಚಾರ್ಲಿ ಮುಂಗರ್ ಅವರು ಹೇಳ್ತಾ ಇದ್ರು. ಸೊ ಅದೇ ಪ್ಯಾಟರ್ನ್ಸ್ಗಳಿಂದಲೇ ಕಾನ್ಸಿಯಸ್ಲಿ ಅಥವಾ ಸಬ್ ಕಾನ್ಸಿಯಸ್ಲಿ ಹಲವು ರೀತಿಯ ಸೆಟ್ ಆಫ್ ಪ್ರಿನ್ಸಿಪಲ್ಸ್ಗಳು ಡೆವಲಪ್ ಆಗ್ತಾನೆ ಇರುತ್ತೆ. ಅವುಗಳನ್ನೇ ನೀವು ನಿರ್ಧಾರಗಳನ್ನು, ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ಳುವಾಗ ಉಲ್ಲೇಖವಾಗಿ, ರೆಫರೆನ್ಸ್ ಆಗಿ ಬಳಕೆ ಮಾಡ್ತೀರಾ. ಈ ರೀತಿಯಾಗಿ ನಿಮ್ಮ ಸ್ವಂತ ಮೆಂಟಲ್ ಮಾಡೆಲ್ಸ್ಗಳು ಕೂಡ ಅಭಿವೃದ್ಧಿ ಹೊಂದುತ್ತಲೇ ಇರುತ್ತೆ. Number one, second order thinking. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಿಷಕಾರಿ ನಾಗರ ಹಾವಿನ ಸಂಖ್ಯೆಯು ಸಾಕಷ್ಟು ಹೆಚ್ಚಾಯಿತು. ಈ ಸಮಸ್ಯೆಯನ್ನು ಪರಿಹರಿಸಲು ಆಗ ಸರ್ಕಾರವು ಯೋಜನೆಯೊಂದನ್ನು ಪ್ರಾರಂಭ ಮಾಡುತ್ತೆ. ಅಂದರೆ ಜನರು ನಾಗರಹಾವನ್ನು ಕೊಂದು ತಂದರೆ ಸರ್ಕಾರ ಅವರಿಗೆ ಹಣ ನೀಡ್ತಾ ಇತ್ತು. ನಗರದಲ್ಲಿ ನಾಗರಹಾವಿನ ಸಂಖ್ಯೆಯನ್ನು ಕಡಿಮೆ ಮಾಡುವುದು ಮತ್ತು ಜನರನ್ನು ಸುರಕ್ಷಿತವಾಗಿಡುವುದು ಇದರ ಉದ್ದೇಶವಾಗಿತ್ತು. ಅದರಿಂದಾಗಿ ರಸ್ತೆ ಬದಿಯಲ್ಲೋ ಹೊಲದಲ್ಲೋ ನಾಗರಹಾವು ಕಂಡರೆ ಜನರು ಅದನ್ನು ಕೊಂದು ಸರ್ಕಾರಕ್ಕೆ ಒಪ್ಪಿಸಿ ಹಣವನ್ನು ಪಡೆಯುತ್ತಾ ಇದ್ರು. ಆದರೆ ನಾಗರಹಾವುಗಳ ಸಂಖ್ಯೆ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭಿಸಿದಾಗ ಜನರೇ ಕೆಲವು ಉಪಾಯಗಳನ್ನು ಮಾಡಲು ಪ್ರಾರಂಭ ಮಾಡಿದರು. ಅಂದರೆ ಆ ನಾಗರಹಾವುಗಳಿಂದ ತಮಗೆ ಸಾಕಷ್ಟು ಪ್ರಮಾಣದಲ್ಲಿ ಹಣ ಸಿಗ್ತಾ ಇದೆ ಅಂದ ಮೇಲೆ ಅವುಗಳನ್ನೇ ನಾವು ಮನೆಯಲ್ಲಿ ಏಕೆ ಸಾಕಬಾರದು ಅಂತ ಯೋಚನೆ ಮಾಡಲು ಪ್ರಾರಂಭ ಮಾಡಿದರು. ಅದೇ ರೀತಿಯಲ್ಲಿ ಜನ ತಮ್ಮ ಮನೆಯಲ್ಲೇ ಹಾವುಗಳನ್ನು ಸಾಕಲು ಪ್ರಾರಂಭ ಮಾಡಿದ್ರು ಮತ್ತು ದಿನವೂ ಕೊಂದು ಅದನ್ನು ಸರ್ಕಾರಕ್ಕೆ ಕೊಟ್ಟು ಹಣ ತರ್ತಾ ಇದ್ರು. ಈ ವಿಷಯ ತಿಳಿದ ಕೂಡಲೇ ಸರ್ಕಾರ ಆ ಯೋಜನೆಯನ್ನು ಸ್ಥಗಿತಗೊಳಿಸುತ್ತೆ. ಇದರಿಂದಾಗಿ ಮನೆಯಲ್ಲಿ ಸಾಕಿದ್ದಂಥ ಹಾವುಗಳಿಂದ ಜನರಿಗೆ ಯಾವುದೇ ಉಪಯೋಗ ಇರಲಿಲ್ಲ. ಹೀಗಾಗಿ ಜನರು ಆ ಹಾವುಗಳನ್ನು ಹಾಗೆ ಹೊರಗೆ ಬಿಟ್ಬಿಡ್ತಾರೆ. ಇದರಿಂದ ನಾಗರ ಹಾವುಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಾಗತೊಡಗಿತು. ಕಾರಣ, ಯೋಜನೆ ಆರಂಭಿಸುವ ಮುನ್ನ ಗೌರ್ಮೆಂಟ್ ಸೆಕೆಂಡ್ ಆರ್ಡರ್ ಥಿಂಕಿಂಗ್ ಮಾಡಿರಲಿಲ್ಲ. ಹಾವುಗಳಿಗೆ ಬದಲಾಗಿ ನಾವು ಹಣವನ್ನು ನೀಡಿದರೆ ಆ ಹಣವನ್ನು ಪಡೆಯಲು ಜನರು ಯಾವೆಲ್ಲ ರೀತಿಯ ಕೆಲಸಗಳನ್ನು ಮಾಡಬಹುದು, ಅದನ್ನು ದುರುಪಯೋಗಪಡಿಸಿಕೊಳ್ಳಬಹುದು ಅನ್ನೋ ಸೆಕೆಂಡ್ ಆರ್ಡರ್ ಥಿಂಕಿಂಗನ್ನು ಸರ್ಕಾರ ಮಾಡಿರಲಿಲ್ಲ. ಹೌದು, ನೀವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಏನೆಲ್ಲ ಪರಿಣಾಮಗಳಾಗುತ್ತವೆಯೋ ಅದು ಫಸ್ಟ್ ಆರ್ಡರ್ ಥಿಂಕಿಂಗ್ ಆಗಿರುತ್ತೆ. ಆದರೆ ಸ್ವಲ್ಪ ಸಮಯದ ನಂತರ ಆ ಪರಿಣಾಮಗಳಿಗೆ ಮತ್ತು ಕೆಲವು ಪರಿಣಾಮಗಳಾಗುತ್ತವೆ. ಇದನ್ನೇ ಸೆಕೆಂಡ್ ಆರ್ಡರ್ ಥಿಂಕಿಂಗ್ ಅಂತ ಕರೆಯಲಾಗುತ್ತೆ. ಹೊಸ ಹೊಸ ವಿಷಯಗಳನ್ನು ಕಲಿಯಲು ನಿಮ್ಮ ಫೋನ್ನಲ್ಲಿ ಇನ್ಸ್ಟಾಗ್ರಾಮನ್ನು ಇನ್ಸ್ಟಾಲ್ ಮಾಡಿಕೊಳ್ಳುವುದು ಫಸ್ಟ್ ಆರ್ಡರ್ ಥಿಂಕಿಂಗ್ ಆಗಿರುತ್ತೆ. ಆದರೆ ಕೆಲವು ತಿಂಗಳುಗಳ ನಂತರ ಅದೇ ಅಪ್ಲಿಕೇಶನ್ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವಂಥ ಯಂತ್ರವಾಗುತ್ತದೆ ಎಂದು ಅರಿತುಕೊಳ್ಳುವುದು ಸೆಕೆಂಡ್ ಆರ್ಡರ್ ಥಿಂಕಿಂಗ್ ಆಗಿರುತ್ತೆ. ಆದ್ದರಿಂದ ನೀವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಅದರಲ್ಲಿ ಸೆಕೆಂಡ್ ಆರ್ಡರ್ ಥಿಂಕಿಂಗ್ ಮಾಡಿ.
ಈ ರೀತಿ ಎರಡು ಹೆಜ್ಜೆ ಮುಂದೆ ಯೋಚಿಸಿ ಡಿಸಿಷನ್ಸ್ ತೆಗೆದುಕೊಳ್ಳಿ. Next number two, Swiss Army knife approach. ಸುತ್ತಿಗೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗೆ ಎಲ್ಲವೂ ಕೂಡ ಮೊಳೆಯ ರೀತಿ ಕಾಣುತ್ತೆ. ಅಂದರೆ ನೀವು ಒಂದು ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದರೆ ಪ್ರಪಂಚದ ಪ್ರತಿಯೊಂದು ಸಮಸ್ಯೆಗೂ ಅದರ ಮೂಲಕವೇ ಪರಿಹಾರ ನಿರೀಕ್ಷೆ ಮಾಡ್ತೀರಾ. ಒಂದು ವೇಳೆ ನೀವು ಫಿಸಿಕ್ಸ್ ಪ್ರೊಫೆಸರ್ ಆಗಿದ್ದರೆ ಎಲ್ಲ ಇಂಜಿನಿಯರಿಂಗ್ ಸಮಸ್ಯೆಗಳನ್ನು ಫಿಸಿಕ್ಸ್ ಮೂಲಕವೇ ಪರಿಹರಿಸಬಹುದು ಅನ್ನೋ ಭಾವನೆ ನಿಮ್ಮಲ್ಲಿರುತ್ತೆ. ಆದರೆ ಇದೇ ರೀತಿ ಇರಬೇಕಂತೇನಿಲ್ಲ. ಒಂದು ವೇಳೆ ನೀವು ವೈದ್ಯರಾಗಿದ್ದರೆ ಅಲೋಪತಿ ಮಾತ್ರೆಗಳು ಎಲ್ಲ ರೋಗಗಳಿಗೆ ಮದ್ದು ಅಂತ ಯೋಚಿಸ್ತೀರಾ. ಆದರೆ ಈ ರೀತಿ ಇರಬೇಕು ಅಂತ ಕೂಡ ಇಲ್ಲ. ಕೆಲವೊಮ್ಮೆ physiotherapy, music therapy, Ayurveda, acupuncture, psychotherapy, ಶಸ್ತ್ರಚಿಕಿತ್ಸೆ ಅಥವಾ ಪ್ರಾರ್ಥನೆ ಕೂಡ ಯಾವುದೇ ರೋಗವನ್ನು ಗುಣಪಡಿಸಬಹುದು. ಸ್ವಿಸ್ ಆರ್ಮಿ ನೈಫ್ನಲ್ಲಿ ವಿವಿಧ ಬಳಕೆಗಾಗಿ ಅನೇಕ ಟೂಲ್ಸ್ಗಳಿರುತ್ತೆ. ಅಂತೆಯೇ ನೀವು ಕೂಡ ಜೀವನದಲ್ಲಿ ವಿಭಿನ್ನ ವಿಧಾನಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಬೇಕು. ಈ ಸಂಕೀರ್ಣ ಜಟಿಲವಾದ ಜಗತ್ತಿನಲ್ಲಿ ಸಂಕೀರ್ಣ ಸಮಸ್ಯೆಗಳನ್ನು, ಕಷ್ಟಕರ ಸಮಸ್ಯೆಗಳನ್ನು ಪರಿಹರಿಸಲು ಬಹುದೃಷ್ಟಿಕೋನದಿಂದ ಯೋಚಿಸುವುದು ಮುಖ್ಯ. ಇದನ್ನೇ ಮಲ್ಟಿ ವ್ಯೂ ಪಾಯಿಂಟ್ ಅಂತ ಹೇಳಲಾಗುತ್ತೆ. Next number three, make friends with eminent dead. ಇಲ್ಲಿಯವರೆಗೂ ಹತ್ತು ಸಾವಿರ ಕೋಟಿಗೂ ಹೆಚ್ಚು ಜನರು ಈ ಜಗತ್ತಿನಲ್ಲಿ ವಾಸ ಮಾಡಿದ್ದಾರೆಂದು ಅಂದಾಜಿಸಲಾಗಿದೆ. ಅದರಲ್ಲಿ ಲಕ್ಷಗಟ್ಟಲೆ ಜನರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಪರಿಣಿತರಾಗಿದ್ದರು. ಅಂಥ ವ್ಯಕ್ತಿಗಳಿಗೆ ನೀವು ಲಿಜೆಂಡ್ಸ್ ಅಂತ ಹೇಳ್ತೀರಾ. ಆದ್ದರಿಂದ ನಿಮ್ಮ ಮಾರ್ಗದರ್ಶಕರನ್ನು ಆಯ್ಕೆ ಮಾಡುವಾಗ ಜೀವಂತ ಜನರನ್ನೇ ಆಯ್ಕೆ ಮಾಡುವಂಥ ಅಗತ್ಯವಿಲ್ಲ. ಯಾಕಂದರೆ ವಿಜ್ಞಾನ ಅಥವಾ ರಾಜಕೀಯದಿಂದ ತತ್ವಶಾಸ್ತ್ರದವರೆಗೆ ಅನೇಕ ಮಹಾನ್ ವ್ಯಕ್ತಿಗಳು ಇಂದು ಈ ಜಗತ್ತಿನಲ್ಲಿ ಇಲ್ಲ. ಆದರೆ ಅವರು ಹೇಳಿದಂಥ ವಿಷಯಗಳು ಲಿಖಿತ ರೂಪದಲ್ಲಿ ಇಂದಿಗೂ ಕೂಡ ಇದೆ. ಚಾರ್ಲಿ ಮಂಗರ್ ಅವರು ಹೇಳ್ತಾ ಇದ್ರು, ನಾನು ಭೇಟಿಯಾದಂಥ ಎಲ್ಲ ಬುದ್ಧಿವಂತ ಜನರು ನನಗಿಂತ ಹೆಚ್ಚು ಪುಸ್ತಕಗಳನ್ನು ಓದ್ತಾ ಇದ್ರು ಅಂತ. ಅಂದರೆ ಅವರಿಗೆ ಅಂಥ ವ್ಯಕ್ತಿಗಳಿಂದ ಇನ್ನಷ್ಟು ನಾಲೆಡ್ಜ್ ಮತ್ತು ಆಕ್ಸೆಸ್ ಸಿಕ್ಕಿತ್ತು. ಆದ್ದರಿಂದ ಪುಸ್ತಕಗಳನ್ನು ಓದುವಂಥ ಹವ್ಯಾಸವನ್ನು ರೂಢಿಸಿಕೊಳ್ಳಿ. ಏನನ್ನಾದರೂ ಕಲಿಯುವಾಗ ಈ ಮಾತನ್ನು ನೆನಪಿಡಿ. ಪ್ರಾಚೀನ ಸಮಸ್ಯೆಗಳಿಗೆ ಪ್ರಾಚೀನ ಪರಿಹಾರಗಳಿವೆ ಮತ್ತು ಆಧುನಿಕ ಸಮಸ್ಯೆಗಳಿಗೆ ಆಧುನಿಕ ಪರಿಹಾರಗಳಿವೆ. ನೀವು ಜೀವನವನ್ನು ಹೇಗೆ ಬದುಕಬೇಕೆಂದು ಕಲಿಯಲು ಬಯಸಿದರೆ ಅದನ್ನು ಬದುಕಿದಂಥ ಸೀನಿಯರ್ಸ್ಗಳಿಂದ ಕಲಿಯಿರಿ. ಯಾಕಂದರೆ ಇದು ಹಳೆಯ ಸಮಸ್ಯೆಯಾಗಿರುವುದರಿಂದ ಪ್ರಾಚೀನ ಜನರಿಂದಲೇ, ಹಿರಿಯರಿಂದಲೇ ಪರಿಹಾರವನ್ನು ಪಡೆಯುವುದು ಉತ್ತಮ. ಆದರೆ ನಿಮಗೆ ಯಾವುದೇ ಜಾವಾ ಸ್ಕ್ರಿಪ್ಟ್ ಪ್ರಾಬ್ಲಮ್ಸ್ ಬಗ್ಗೆ ಸೊಲ್ಯೂಷನ್ ಬೇಕು ಅಂದರೆ ಕೆಲವು ಪ್ರೋಗ್ರಾಮರ್ಸ್ಗಳನ್ನು ಕೇಳಿ. ಯಾಕಂದರೆ ಈ ಸಮಸ್ಯೆ ಆಧುನಿಕವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಯಾರೂ ಕೂಡ ಜಾವಾವನ್ನು ಕಲ್ತಿರಲಿಲ್ಲ, ನೋಡಿರಲಿಲ್ಲ. ಹಾಗಾಗಿ ಈ ಆಧುನಿಕ ಸಮಸ್ಯೆಗೆ ಆಧುನಿಕ ರೀತಿಯಲ್ಲೇ ಪರಿಹಾರ ಕಂಡುಕೊಳ್ಳುವುದು ಉತ್ತಮ. Next number four, invert always invert. Inversion ಇದು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ವಿಧಾನವಾಗಿದ್ದು ಅದು ಹಿಮ್ಮುಖವಾಗಿ ಪ್ರಶ್ನೆಯನ್ನು ಕೇಳುತ್ತೆ. ಅಂದರೆ ಉಲ್ಟಾ ಪ್ರಶ್ನೆಯ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು. ಹೌದು, ಪ್ರಾಬ್ಲಮ್ ಸಾಲ್ವಿಂಗ್ ಇನ್ ರಿವರ್ಸ್. ನಿಮ್ಮ ಜೀವನವನ್ನು ಸುಧಾರಿಸಲು ಸಾವಿರಾರು ಮಾರ್ಗಗಳಿರಬಹುದು, ಆದರೆ ಅದನ್ನು ನಾಶ ಮಾಡಲು ಕೆಲವೇ ಕೆಲವು ಮಾರ್ಗಗಳಿವೆ. ಆದ್ದರಿಂದ ಅಂಥವುಗಳನ್ನು ಫೈಂಡ್ ಔಟ್ ಮಾಡಿ, ಅದನ್ನು ಅಲ್ಲಿಯೇ ಅವಾಯ್ಡ್ ಮಾಡಿ, ಸ್ಟಾಪ್ ಮಾಡಿ. ಅದೇ ರೀತಿ ಹಣ ಸಂಪಾದಿಸಲು ಸಾವಿರಾರು ಮಾರ್ಗಗಳಿರಬಹುದು, ಆದರೆ ಅದನ್ನು ಕಳೆದುಕೊಳ್ಳಲು ಕೆಲವೇ ಮಾರ್ಗಗಳಿವೆ. ಅವುಗಳನ್ನು ತಿಳಿದುಕೊಳ್ಳಿ ಮತ್ತು ಅವುಗಳನ್ನು ತಪ್ಪಿಸಿ, ಅವಾಯ್ಡ್ ಮಾಡಿ. ಮ್ಯಾರೇಜ್ ಫಂಕ್ಷನ್ನಲ್ಲಿ ಕುಡಿದು ನಾಗಿನ ನೃತ್ಯ ಮಾಡುವಂಥ ವ್ಯಕ್ತಿಗೂ ಭರತನಾಟ್ಯ ಕಲಾವಿದನಿಗೂ ಇರುವ ವ್ಯತ್ಯಾಸ ಇದು. ಯಾಕಂದರೆ ಮದ್ಯಪಾನ ಮಾಡಿ ಡ್ಯಾನ್ಸ್ ಮಾಡುವಂಥ ವ್ಯಕ್ತಿ ತನ್ನ ಮನಸ್ಸಿಗೆ ಬಂದ ಹಾಗೆ ಸ್ಟೆಪ್ ಹಾಕ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಕೈಕಾಲುಗಳನ್ನು ಹೇಗೆ ಬೇಕೋ ಹಾಗೆ ಅಸ್ತವ್ಯಸ್ತವಾಗಿ ಕುಣಿಸುತ್ತಾನೆ.
ಆದರೆ ಭರತನಾಟ್ಯ ಕಲಾವಿದರಿಗೆ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ಸ್ಪಷ್ಟವಾಗಿ ತಿಳಿದಿರುತ್ತೆ. ಅದಕ್ಕಾಗಿಯೇ ಅವರ ಚಲನೆಗಳು ಲಯಬದ್ಧ ಮತ್ತು ಸರಿಯಾಗಿರುತ್ತೆ. ಆದ್ದರಿಂದ ಇನ್ವರ್ಷನ್ ಅನ್ನು ಅಪ್ಲೈ ಮಾಡುವುದನ್ನು ಕಲಿಯಿರಿ. ಅಂದರೆ ನಿಮಗೆ ನೀವೇ ಪ್ರಶ್ನೆಗಳನ್ನು ಕೇಳುವ ವಿಧಾನವನ್ನು ಬದಲಾಯಿಸಿ, ಅನಲೈಸ್ ಮಾಡಿ, ಉಲ್ಟಾ ಸೀದಾ ಸರಿ ತಪ್ಪುಗಳನ್ನು ಅವಲೋಕನ ಮಾಡಿ ನಂತರ ನಿರ್ಧಾರ ತೆಗೆದುಕೊಳ್ಳಿ. ನೋಡಿ ಬಾಸ್, ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ಸುಧಾರಿಸುವಂಥ ಅನೇಕ ಮೆಂಟಲ್ ಮಾಡೆಲ್ಸ್ಗಳಿವೆ. ಶಾಲೆಯಲ್ಲಿ ಹೆಚ್ಚಿನ ಶುಲ್ಕ ಪಾವತಿಸಿ ನೀವು ಬಹಳಷ್ಟು ಕಲಿಯಬಹುದು. ಆದರೆ ನೈಜ ಜಗತ್ತಿನಲ್ಲಿ ಉಪಯುಕ್ತವಾಗುವಂಥ ಜ್ಞಾನವನ್ನು ಶಾಲಾ ವಿಷಯಗಳ ನಡುವೆ ವಿತರಿಸಲಾಗುವುದಿಲ್ಲ. ಬದಲಿಗೆ ಕೆಲವು ಪ್ರಬುದ್ಧ ಲೇಖಕರು, ಇನ್ಫ್ಲುಯೆನ್ಸರ್, ಸಕ್ಸಸ್ಫುಲ್ ವ್ಯಕ್ತಿಗಳಿಂದ ಸಿಗುತ್ತೆ. ಧನ್ಯವಾದಗಳು.